Chikkaballapura ನಗರದ ಬಿಬಿ ರಸ್ತೆಯಲ್ಲಿ ನೋಡ ನೋಡುತ್ತಿದ್ದಂತೆ ಬೃಹತ್ ಗಾತ್ರದ ಮರವೊಂದು ಉರುಳಿ ಬಿದ್ದಿದೆ. ಆಕಾಶ ಮಲ್ಲಿಗೆ ಮರ ಇದಾಗಿದ್ದು, ಮರ ಉರುಳಿ ಬಿದ್ದ ಪರಿಣಾಮ ಒಂದು ಕಾರು ಮತ್ತು ಬೈಕ್ ಜಖಮಾಗಿದೆ. ಚಿಕ್ಕಬಳ್ಳಾಪುರ ನಗರದ ಬಿಬಿ ರಸ್ತೆಯಲ್ಲಿರುವ ಎಸ್ಬಿಐ ಬ್ಯಾಂಕ್ ಬಳಿ ಘಟನೆ ನಡೆದಿದ್ದು, ಇತ್ತೀಚಿನ ಕೆಲ ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ಧಾರಾಕಾರ ಮಳೆ ಹಾಗೂ ಗಾಳಿಯಿಂದ ಬೇರು ಸಹಿತ ಕಿತ್ತು ನೆಲಕ್ಕೆ ಉರುಳಿ ಬಿದ್ದಿದೆ. ಈ ವೇಳೆ ಮರ ಕೆಳಗಿದ್ದ ವಿದ್ಯುತ್ ಕಂಬಕ್ಕೆ ತಗುಲಿದ ಹಿನ್ನೆಲೆ ಕಂಬ ಮುರಿದು ಕಾರು ಹಾಗೂ ಬೈಕ್ ಮೇಲೆ ಬಿದ್ದ ಪರಿಣಾಮ ಕಾರಿನ ಮುಂಭಾಗದ ಗ್ಲಾಸ್ ಹಾಗೂ ಬ್ಯಾನೆಟ್ ಜಖಂ ಆಗಿದ್ದು, ಬೈಕ್ ಮುಂಭಾಗ ಪುಡಿ ಪುಡಿಯಾಗಿದೆ. ಈ ಮರ ಬಿದ್ದ ಪ್ರದೇಶದ ಹೀಗೆ ಸದಾ ಈ ಜನನಿಬಿಡ ಪ್ರದೇಶವಾಗಿದ್ದು, ದಿನನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ವಾಹನಗಳ ದಟ್ಟಣೆ ಹಾಗೂ ಜನಜಂಗುಳಿ ರಸ್ತೆಯಾಗಿದೆ. ಘಟನೆ ನಡೆದ ಸಮೀಪದಲ್ಲಿ ಸಿಗ್ನಲ್ ಇದ್ದು, ಮರ ಬೀಳುವ ಸಮಯದಲ್ಲಿ ರೆಡ್ ಸಿಗ್ನಲ್ ಬಿದ್ದ ಕಾರಣ ಅದೃಷ್ಟವಶಾತ್ ಯಾವುದೇ ಅಹಿತಕರ ಘಟನೆಯಾಗಿಲ್ಲ. ಟ್ರಾಫಿಕ್ ಸಿಗ್ನಲ್ ಬಿದ್ದು ಭಾರೀ ಅನಾಹುತ ತಪ್ಪಿರುವುದು ಪವಾಡ ಎನ್ನುತ್ತಿದ್ದಾರೆ.
ನಮ್ಮದು ಉಪ್ರಳ್ಳಿ, ಮಂಚನಹಳ್ಳಿ ಹತ್ರ. ನಾವಿಲ್ಲೇ ಆಡಿಟ್ ಆಫೀಸಲ್ಲಿ ಕೆಲಸ ಮಾಡೋದು. ನಾವು ಆಫೀಸ್ಗೆ ಅಂತ ಬಂದಿದ್ವಿ. ಇಲ್ಲೇ ಬ್ಯಾಂಕ್ ಮುಂದೆ SBI opposite car ನಿಲ್ಸಿದ್ವಿ. Regular every day ನಿಲ್ಸ್ದಂಗೆ BB ರೋಡಲ್ಲಿ ನಿಲ್ಸಿದ್ವಿ. ಮರ ಬಿದ್ದಿದೆ, ಆಕಸ್ಮಿಕವಾಗಿ ಮರ ಬಿದ್ದು ಆ ಲೈನ್ ಎಳ್ಕೊಂಡು ಕಂಬ ಬಿದ್ದಿದೆ ಕಾರ್ ಮೇಲೆ. ಕಾರೆಲ್ಲ ಡ್ಯಾಮೇಜ್ ಆಗಿದೆ. ಏನು ಮಾಡಬೇಕು ಗೊತ್ತಿಲ್ಲ. ಇನ್ಶೂರೆನ್ಸ್ ಇದೆ, ಕ್ಲೈಮ್ ಮಾಡಬೇಕಷ್ಟೇ.
ಯಾವ ಥರ ಆಗಿದೆ ಘಟನೆ?
ಏನು ಹೇಳಿ, ಮುಂದೆ ಎಲ್ಲ ಫ್ರಂಟು ಡ್ಯಾಮೇಜ್ ಆಗಿದೆ. ಬಂಪ ಇದು ಬಾನೆಟ್ ಎಲ್ಲ ಅಣಗೋಗಿದೆ. ಮುಂದೆ ಗ್ಲಾಸ್ ಎಲ್ಲ ಡ್ಯಾಮೇಜ್ ಆಗಿದೆ.
ಎಷ್ಟು ಗಾಡಿಗೆ?
ಮತ್ತು ಒಂದು ಟೂ ವೀಲರ್ ಯಾವುದು ಡ್ಯಾಮೇಜ್ ಆಗಿದೆ, ನಮ್ಮ ಕಾರ್ ಡ್ಯಾಮೇಜ್ ಆಗಿದೆ. ಇಲ್ಲಿ ಜನಕ್ಕೆ ಓಡಾಡೋಕ್ಕೂ ತೊಂದರೆ ಆಗಿದೆ. ಆ ಥರ
ಇಲ್ಲಿ ಜನ ಇದ್ದಿದ್ರು, ಬೇರೆ ಅನಾಹುತ ಆಗಿದ್ರು ಆ ಥರ?
ಜನ ಯಾರಿಗೂ ಏನು ಅನಾಹುತ ಆಗಿಲ್ಲ ದೇವ್ರ ದಯೆಯಿಂದ. ದೇವ್ರು ಒಳ್ಳೇದು ಮಾಡಿದ್ದಾನೆ ಅಷ್ಟೇ. ಕಾರ್ ಆಗಿದೆ, ರೆಡಿ ಮಾಡಿಸ್ಕೋಬೇಕು. ಇನ್ನೇನು ಮಾಡೋಕ್ಕಾಗಲ್ಲ, ನಾವು ಯಾರನ್ನೂ ಅಪವಾದ ಮಾಡೋಕ್ಕಾಗಲ್ಲ ಇಲ್ಲಿ.
ಬೃಹತ್ ಮರ ಬಿದ್ದ ಪರಿಣಾಮ ಕೆಲ ಗಂಟೆಗಳ ಕಾಲ ಎರಡೂ ಕಡೆ ರಸ್ತೆ ಬಂದ್ ಆಗಿತ್ತು. ಸಮಯಕ್ಕೆ ಸಂಚಾರಿ ಪೊಲೀಸ್ ಹಾಗೂ ಸ್ಥಳೀಯರು ಸೇರಿ ಜೆಸಿಬಿ ಮೂಲಕ ಬೃಹತ್ ಮರವನ್ನ ರಸ್ತೆಯ ಪಕ್ಕಕ್ಕೆ ತಳ್ಳಿ ವಾಹನ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ರು. ಕಳೆದ ವರ್ಷ ಇದೇ ಮರದ ಪಕ್ಕದಲ್ಲಿದ್ದ ಮತ್ತೊಂದು ಮರ ಉರುಳಿ ಬಿದ್ದು ವಿದ್ಯುತ್ ಕಂಬ ಮುರಿದಿತ್ತು. ಅದೇ ಸಂದರ್ಭದಲ್ಲಿ ಬೃಹತ್ ಮರ ಒಣಗಿದೆ. ಈ ಮರವನ್ನ ತೆಗೆಯಿರಿ ಎಂದು ನಗರಸಭೆ ಅಧಿಕಾರಿಗಳ ಗಮನಕ್ಕೆ ತಂದರು. ಇತ್ತ ಗಮನ ಹರಿಸದೆ ಬೇಜವಾಬ್ದಾರಿ ತೋರಿದ್ದರು ಎಂದು ನಾಗರಿಕರು ಆರೋಪಿಸಿದ್ದಾರೆ. ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಇಂದು ಭಾರೀ ಅನಾಹುತವೊಂದು ನಡೆಯಬೇಕಿತ್ತು. ಆದರೆ ಅದೃಷ್ಟವಶಾತ್ ತಪ್ಪಿದೆ ಎಂದು ಸ್ಥಳದಲ್ಲಿದ್ದ ನಾಗರಿಕರು ಬೇಸರ ವ್ಯಕ್ತಪಡಿಸಿದರು.
ಇಂದು ಬೆಳಗಿನ ಜಾವ ಅಂದರೆ 11 ಗಂಟೆ, ಈಗ ಎಲ್ಲ ಒಂದು ಅರ್ಧ ಗಂಟೆ ಹಿಂದೆ BB ರಸ್ತೆಯಲ್ಲಿ ಒಂದು ದೊಡ್ಡದ ಒಂದು ಮರ ಒಂದು ವಾಲು ಬಿದ್ದಿದೆ ರೋಡ್ಗೆ. ಏನಪ್ಪ ಅದೃಷ್ಟ ಅಂತ ಹೇಳಿದ್ರೆ, ಇಲ್ಲಿ ಪ್ರತಿದಿನ ಸಾವಿರಾರು ಜನ ಗಾಡಿಗಳಾಕಿ ಇಲ್ಲಿ ಹೋಗೋ ಅಂಥ ಜಾಗ. ಈ ಜಾಗ ಅದರಲ್ಲಿ ಸಿಗ್ನಲ್ ಬಿಟ್ಟಿರಲಿಲ್ಲ. ಸಿಗ್ನಲ್ ಏನಾದರೂ ಬಿಟ್ಟು ಏನಾದರೂ ಇಲ್ಲಿ ಮರ ಬಿದ್ದಿದ್ದಿದ್ರೆ ಸುಮಾರು ಜನಕ್ಕೆ ಒಂದು ತೊಂದರೆ ಆಗ್ತಾಯಿತ್ತು. ದೇವರ ಅದೃಷ್ಟ, ದೇವರ ಒಂದು ಆಶೀರ್ವಾದ, ಯಾವುದೇ ತೊಂದರೆ ಆಗಿಲ್ಲ. ಅದೇ ತರಹ ನಾನು ಹೇಳೋದೇನು ಅಂದರೆ, ಫಾರೆಸ್ಟವರು ಈ ಥರ ಇನ್ನೂ 2-3 ಮರಗಳವೆ, ಅದನ್ನು ಐಡೆಂಟಿಫೈ ಮಾಡಬೇಕು. ಮಾಡಿ ಅದನ್ನು ಬೇಡವಾದಂಥ ಮರಗಳನ್ನ ತೆಗೆದ್ರೆ ಏನೂ ತೊಂದರೆ ಇರೋದಿಲ್ಲ. ಇಲ್ಲ ತೆಗೆದೇ ಇದರಲ್ಲಿ ಇಲ್ಲಿ ಸಾವಿರಾರು ಜನ ಓಡಾಡೋವಂಥ ರಸ್ತೆಗಳಲ್ಲಿ ಏನಾದರೂ ದೊಡ್ಡ ಅನಾಹುತ ಆದರೆ ಯಾರು ಇದಕ್ಕೆ ಹೊಣೆ ಅನ್ನೋದು ನನ್ನ ಒಂದು ಭಾವನೆ. ದಯವಿಟ್ಟು ಈಗಾದರೂ ಎಚ್ಚೆತ್ತುಕೊಳ್ಳಿ. ಹೆಚ್ಚು ಮಳೆಗಾಲ, ಮಕ್ಕಳು ಓಡಾಡ್ತಾ ಇರ್ತಾರೆ. ಬೆಳಗಿನ ಜಾವ ಆದರೆ ಸಾವಿರಾರು ಜನ ಮಕ್ಕಳು ಓಡಾಡ್ತಾರೆ. ಅದೃಷ್ಟವಶಾತ್ ಯಾರಿಗೂ ತೊಂದರೆ ಆಗಿಲ್ಲ, ಅದಕ್ಕೆ ನಾವು ಸಂತೋಷ ಪಡೋಣ. ಏನಂದರೆ ತಕ್ಷಣ ನಮ್ಮ ಟ್ರಾಫಿಕ್ ಪೊಲೀಸವರು, ಸಾರ್ವಜನಿಕರು ಇಲ್ಲಿ ಸೇರಿಕೊಂಡು ಒಂದು ರಸ್ತೆಯನ್ನು ತೆರವುಗೊಳಿಸಿದ್ದಾರೆ. ಅವರಿಗೆ ನಾನು ಅಭಿವಂದನೆಗಳು ಹೇಳ್ತೇನೆ.
Parking place.
ಇದು ದೊಡ್ಡ ಪಾರ್ಕಿಂಗ್ ಪ್ಲೇಸೇ ಇಲ್ಲಿ. ಯಾಕೆಂದರೆ ಇಲ್ಲಿ ಸುಮಾರು ಜನ ಹಾಕ್ಬಿಟ್ಟು ಗಾಡಿಗಳಾಕ್ಬಿಟ್ಟು ಬೆಂಗಳೂರಿಗೆ ಹೊರಟೋಗ್ತಾರೆ, ಕಾರುಗಳಿರ್ತವೆ, ಏನೋ ಆಗ್ತಾರೆ. ಆದರೆ ಇವತ್ತು ಒಂದೇ ಒಂದು ಕಾರು, ಒಂದು ಟೂ ವೀಲರ್ ಬಿಟ್ಟರೆ ಯಾವುದೂ ಇರಲಿಲ್ಲ. ಅದು ನಿಜವಾಗ್ಲೂ ಒಂದು ಅದೃಷ್ಟ ಅಂತಲೇ ಹೇಳ್ಬೋದು. ಅದರಲ್ಲೂ ಆ ಮರ ಬಿದ್ದಾಗ ಟೇಬಲ್ ಅಡ್ಡ ಆಗೈತೆ ಏನೋ ಕಂಬಕ್ಕೆ, ಇಲ್ಲ ಅಂದರೆ ಅದೇನಾದರೂ ಬಿದ್ದಿದ್ರೆ ಇನ್ನೂ ದೊಡ್ಡ ಅನಾಹುತ ಆಗ್ತಾ ಇತ್ತು.
Thaudanahalli Ramesh, CTV news, Chikkaballapura.